ಗಜಮುಖನಿ ಸರ್ವ ಶ್ರೀ ಗಣನಾಥ.
ಅವದವದು
ಗಜಮುಖನಿ ಸರ್ವ ಶ್ರೀ ಗಣನಾಥ.
ಅವದವದು
ಇಲಿಯ ವಾಹನವನೇರಿ ತ್ರಿಲೋಕ ಸಂಚರಿಪ ಶ್ರೀ ಗೌರಿವರ ಪುತ್ರ ಶಿವನ ಕುಮಾರ.
ಅವದು
ವಿದ್ಯದಾಯಕ ಕೊಡುಯನಗೆ ಮತೆಯ ನಿನ್ನ ಪಾದ ಕಮಲಗಳಿಗೆ
ಮೊದಲು ಶರಣಯ್ಯ. ಶರಣು ಶರಣಯ್ಯ. ಆ ಶಂಕರ.
ವಿದ್ಯೆ ಗುರುವಿಗೆ ಶರಣೋ, ಬುದ್ಧಿ ಗುರುವಿಗೆ ಶರಣೋ.
ಆಹಾ ಆಹಾ.
ಜನ್ಮ ನೀಡಿರುವಂತ ತಂದೆ ತಾಯಿಗಳ ಪಾದಕ್ಕೆ ಮತ್ತೊಂದು ಬಾರಿ ಶರಣಯ್ಯ.
ಶಂಕರ.
ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂದಾಯದ ಲಿಂಗಯ್ಯ ದಯ ಮಾಡು.
ಪರಂಜ್ಯೋತಿ ನನ್ನಪ್ಪ ಗುರುವೇ ಪರಂಜ್ಯೋತಿ ನನ್ನಪ್ಪ ದರಗೆ ದೊಡ್ಡವರು ಹಿಂಡು ಗಾಳಿಗೆ ಗಂಡ ಭೂಮಿಯನ್ನು ತಂದವರು, ಪಕ್ಷಿಗಳ ಪಡೆದವರು, ಕನ ನೀಲಿ ಸಿದ್ದಯ್ಯ ಮಂಟೆದ ಲಿಂಗಯ್ಯ ತರೆಗೆ ದೊಡ್ಡಯ್ಯ. ಅಯ್ಯ ನಾವು ಮಾಡುವ ಭಗುತಿ ನಿಮ್ಮ ಪಾದಕರವಾಗಲಪ್ಪ.
ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇನ ಆ ಲಿಂಗಯ್ಯ
ದಯ ಮಾಡೋ. ಮಡಿಕೇರಿ ತಾಲೂಕು ಮಡಿಕೇರಿ ತಾಲೂಕು ಅರಳೆ ಹಂಪಾಪುರ ಬೆರಳೆ ಸಾಲಿ ಗ್ರಾಮ ಕಾವೇರಿ ಬಂದಂತ ನದಿಯ ಪಟ್ಟಣದೊಳಗೆ
ದೊಕ್ಕಡಿಯ ಕೈಲಾಸ ಹಿಡುಗನ ರಾಚಪ್ಪಾಜಿ ಹಿರಿಯ ಚೆನ್ನಪ್ಪ ತೋಪಿನ ದೊಡ್ಡಮ್ಮ ಅಲ್ಲಿ ಮುತ್ತೇರಿ ದೊಡ್ಡಮ್ಮ ಮಳವಳ್ಳಿ ಸ್ವಾಮಿಗಳು ಬೊಪ್ಪನಪುರದ ಬುದ್ಧವರೇ.
ಅವ್ವ ನಾವು ಕೂಗುವ ಕೂಗು ನಿಮ್ಮ ಪಾದಕರವಾಗಲಪ್ಪ.
ಸಿದ್ದಯ್ಯ ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇನ
ಬಲ ಬಲ ಬಲ
ಲಿಂಗಯ್ಯ
ದಯ ಮಾಡೋ.
ಗುರುವೇ
ರಾಜಬಪ್ಪಣಪುರ
ಕುರುಬೇಗೌಡರ ಮನೆಯ ಲಿಂಗಯ್ಯ
ರಾಜಬಪ್ಪಣಪುರ ಕುರುಬೆಗೌಡರ ಮನೆಯ 16 ಅಂಕಣದ ತೊಟ್ಟಿಯ ಹಟ್ಟಿಯ ಒಳಗೆ ಮನತುಮಲಾಗಿರುವಂತ ಮಂಟೆದ ಲಿಂಗಯ್ಯ. ಅಪ್ಪ ನೀಲಿ ಸಿದ್ದಯ್ಯನವರ ಪ್ರೇಮದಲ್ಲಿ ಕೂಗಿದರಂತೆ.
ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇನ
ಬಲ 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 ಬಲ. ಪರಂಜ್ಯೋತಿಯಾಗಿರ್ತಕ್ಕಂಥ ಮಂಟೇಸ್ವಾಮಿ ಗರದಿನ ಸಿದ್ದಪ್ಪಾಜಿಯನ್ನ ಬಾರಪ್ಪ ಶಿಶುಮಗನೇ ಎಂಬುದಾಗಿ ಕೂಗುದ ತಕ್ಷಣವಾಗಿ ಗುರುಗಳ ಬರಮಾಡುತ್ತವರಂತೇಳಿ ಆ ಬೊಪ್ಪೆಗೌಡಪುರದ ಆಶ್ರಮದಲ್ಲಿರ್ತಕ್ಕಂಥ ಮಂಟೇಸ್ವಾಮಿಗಳನ್ನ ನೋಡಬೇಕು ಅಂತೇಳಿ ಗಣದಿನ ಸಿದ್ದಪ್ಪಾಜಿ ಮೆಲ್ಲ ಮೆಲ್ಲಗೆ ಬಂದು ಗುರುಗಳ ಪಾದಕ್ಕೆ ಎರಗಿ ಬಗ್ಗಿ ಶರಣ ಮಾಡಿ ಕರವೆತ್ತ ಕೈಯ ಮುಗಿದು ಶಿರಬಾಗಿ ಶರಣ ಮಾಡಿದಂತೆ.
ಆ ಆ ಹೌದು. ಆ ಹೌದು. ಆಹಾ
ಬುದ್ಧಿ ಮಂಟೇಂದ್ರಲಿಂಗಯ್ಯ, ನನ್ನ ಪರಮಾಡುವಂತ ಉದ್ದೇಶವೇನು ಬುದ್ಧಿ ಅಂತ ಹೇಳಿ
ಹಾ ಸಿದ್ದಪ್ಪಾಜಿ.
ನಿನ್ನ ಪರಮಾಣದ ಉದ್ದೇಶ ಹೇಳಬೇಕಂದ.
ಆ
ಕಲಿಯಚ್ಚಿತು ಕಲಜ್ಞಾನ ಮುಪತಿಯಾಗು ಬಂದು ಬಿಡುತ್ತು ನರರ ಕಲಿಯನ್ನ ಕಣ್ಣಿನಲ್ಲಿ ನೋಡಲಾರೆ, ಕರ್ಣವಿಟ್ಟು ಕೇಳಲಾರೆ. ಕಲಿಯಚ್ಚಿತ ಬಂದ್ಬಿಡ್ತು, ಕಾಲಜ್ಞಾನ ಮುಪ್ಪತ್ತಿಯಾಗ ಬಂದ್ಬಿಡ್ತು ಕಂದ.
ಆಹಾ
ನರರ ಕಲಿಯನ್ನು ನಾನು ಕಣ್ಣಿನಲ್ಲಿ ನೋಡಲಾರೆ, ಕರ್ಣದಲ್ಲಿ ಕೇಳಲಾರೆ.
ಹೌದು.
ನನ್ನಂಗೂ ನರಗುಂಟಾಗ್ಲಿ ನರಗೂ ನಮಗೆ ಖಂಡಿತವಾಗ್ಲೂ ಬೇಕಿಲ್ಲ ಕಾರಣ.
ಆಹಾ
ಇವತ್ತಿನ ದಿನ ಈ ಕುರುಮೆಗೌಡ ಕುಳಿ ಕೊಡ್ತಕ್ಕಂತ ಕೊಟ್ಟಿಗೆ ಒಳಗೆ 12 ಆಳದ ಜಲಬಾವಿಯೊಳಗೆ ನಾವು ಜೀವಂತವಾಗಿ ಐಕ್ಯವಾಗಬೇಕು ಕಂದ.
ಆ ಹೌದು.
ಐಕ್ಯವಾಗಬೇಕಾದ್ರೆ ನೆನಗುದಿಲಿ ಮನಗುದಿಲಿ ದೊಡ್ಡಾರ ಚಿಕ್ಕಾರ ಕಬ್ಬಣದ ತೊಲಗಂಬ ಆಯ್ದಾಣಗಳಾಗಬೇಕು ಕಂದ.
ಆಹಾ
ಬುದ್ಧಿ ಕಲಿ ಬರ್ತದೆ, ಕಲಿ ಬರ್ತದೆ ಅಂದ್ರೆ ಬುದ್ಧಿ ಅದು ಏನು ಕಲಿ ಬುದ್ಧಿ?
ಏನ್ ಕಲಿ ಬುದ್ಧಿ?
ಯಾವಾಗ ಬರ್ತದೆ ಬುದ್ಧಿ? ಎಲ್ಲಿ ಬರ್ತದೆ ಬುದ್ಧಿ?
ಆ ಸಿದ್ದಪ್ಪಾಜಿ.
ಸಿದ್ದಪ್ಪಾಜಿ ತೇತ್ರಾಯುಗ ದ್ವಾಪರಾಯುಗ ಸತ್ಯಯುಗವೆಲ್ಲ ಅಳಿಸಿ ಹೋದ ಮೇಲೆ ದೋಪ್ರಾಯುಗ ದ್ಯಾಪರಾಯಗನ ಕಾಲದಲ್ಲಿ, ತೇತ್ರಾಯುಗ ದ್ಯಾಪರಾಯನ ಕಾಲದಲ್ಲಿ ಅಪ್ಪನ ಮಾತ ಮಕ್ಕಳು ಮೀರ್ತಿದ್ದಿಲ್ಲ.
ಆ ಯಾವಾಗ?
ತೇತ್ರಾಯುಗ ದ್ವಾಪರಾಯಗನ ಕಾಲದಲ್ಲಿ ಅಪ್ಪ ಹೇಳದಂತ ಮಾತನ್ನ ಮಕ್ಕಳು ಲಾಲಾಯಿಸಿ ಕೇಳ್ತಕ್ಕಂಥ,
ಆ ಇವಾಗ
ಗುರುಗಳು ಹೇಳ್ತಕ್ಕಂಥ ಪಾಠವನ್ನ ಬಹಳ ಅಚ್ಚುಕಟ್ಟಾಗಿ ಕೇಳ್ತಿದ್ರು.
ಆ
ಇವತ್ತಿನ ನಾನು ಮದುವೆ ಆಗಿ ನನ್ನ ತಮ್ಮ ಇವತ್ತಿನ ನನ್ನ ಕುಟುಂಬ ಜೊತೆ ಬಾಳ್ಲಿ ಅಂತೇಳಿ ಅಣ್ಣನಾದವನು ಅರ್ಥ ಮಾಡ್ಕೊಂಡು ತಂದೆ ತಾಯಿಗಳ ಜೊತೆಗಿರ್ಲಿ ಅಂತೇಳಿ ಮನೆಯನ್ನು ಬಿಟ್ಟು ಬೇರೆ ಅವನ ಹೆಂಡತಿಯನ್ನ ಕರ್ಕೊಂಡು ಸಂಸಾರ ಮಾಡ್ತಿದ್ದ.
ಓಹೋಹೋ.
ಆದ್ರೆ ಇವತ್ತಿನ ದಿನದಲ್ಲಿ ಬಂದಂತ ಗುರುಗಿರಿಗಳಿಗೆ ಬಹಳ ಮರ್ಯಾದೆ ಕೊಡ್ತಿಕ್ಕಿದ್ರು.
ಆ
ಅಕ್ಕ ತಂಗಿರು ಬಂದ್ರೆ ಬಹಳ ಅಕ್ಕರೆಯಿಂದ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಿದ್ರು.
ಹೌದು.
ಅವ್ವಾ ತಾಯಿ ಇವಾಗ ಬಂದೆ ಬವ್ವ ಅಂತೇಳಿ ನನ್ನ ಮನೆಗೆ ನಮ್ ಲಕ್ಷ್ಮಿ ಮದುವೆ ಆಗಿ ಪುನಃ ಇವತ್ತಿನ ದಿನ ಬಂದವಳೆ. ಅವ್ವ ಸುಂದಿರವ, ಇವತ್ತಿನ ಬೆಲ್ಲ ಟೀ ಮಾಡಿ ಕುತ್ಕವ ಅಂದ್ರೆ ಕಳಪ್ರಿ ಟೀ ಕೊಡ್ಬಿಟ್ರೆ ಬಾಳೆ ಫಲಾಂಬ್ರ ಅದೇ ಹೆಣ್ಮಕ್ಳಿಗ.
ಆ ಹೌದು, ಹಿಂದೆ
ಹಿಂದೆ ಕೆಂಪು ಬಸ್ ಬರ್ತದ ಅಂತಂದ್ರೆ ಸಾಕು, ತಂಗಿಸ್ಕೊಬೇಕು ಉಳಿಸ್ಕೊಬೇಕು ನನ್ನ ಮಗಳ ಅಂತ ಹೇಳಿ ಅವ್ವ ಆಸೆ ಪಟ್ಕೊಂಡು, ಅಯ್ಯೋ ಕುಸು ಇವತ್ತು ಏನ ಟ್ರೈಕ್ ಅಂತ ಬಸ್ ಬರ್ತಾ ಇಲ್ಲ, ಬಸ್ ಬರ್ತ ಸುಮ್ನಿರು ಬತ್ತ ಕಣ ಅನ್ಬಿಟ್ಟು, ಸುಮ್ನಿರು ಕಂದ ಇವತ್ತು ನಾಟಿ ಕೋಳಿ ಕೂದು ಮುದ್ದೋಪಚಾರ ಮಾಡಿಸಿ ನಿನಗ ಬಡಿಸ್ತೀನಿ, ಚೆನ್ನಾಗಿ ಉಂಡ್ಕ ತಿನ್ಕೊಂಡು ಹೋಗಕಂದ ಇರ್ಕೊಂಡ. ಅಯ್ಯೋ ನನ್ನ ಗಂಡ ಬುಟ್ಟಿರ್ನಾರಕವ, ನಾನಂತೂ ಇವತ್ತಿನ ದಿನ ಇರಕಲ್ಲ ಅಂತಂತ ಹೇಳಿ ಪ್ರೀತಿ ವಿಶ್ವಾಸದಿಂದ ಕಾಣ್ತಿದ್ರು ಅವ್ವ ಅಪ್ಪ ಅಕ್ಕ ತಂಗಿರ್ ಕಂಡ್ರೆ.
ಹೌದು,
ಇವಾಗ ಎರಡು ಮರಿ ಮಡಿತೀವಿ ಅಂದ್ರು ಯಾರು ಇರಲ್ಲ.
10 ಮರಿ ಹೊಡಿತೀನಿ ಅಂದ್ರೆ ಉಳಲ್ಲ.
ಹೋಗು ನನ್ನ ಕಾತ ನನಗ ಆಧಾರ್ ಕಾರ್ಡ್ ಫ್ರೀ ಆಗದ.
ಹೌದು,
ಅವತ್ತೆಲ್ಲ ತವರು ಬಾ ತಂಗಿ ತವರು ಬಾ ತಂಗಿ ಅಂತಂದ್ರ ಕೋರ್ಟು ಬಾ ಅಣ್ಣ ಅಂತ
ಯಾಕೆ ಹೇಳಿ ಜಮೀನ್ ಭಾಗ ಮಾಡ್ಕೊಡಿದ್ರೆ ಕೋರ್ಟಿಗೆ ಬಾ ಅಂತ.
ಅಲ್ಲಿ ಬಾ ಅಂದ್ರೆ ಇವತ್ತಿನ ಈ ಕಲಿಯುಗ ಬಂದಂತ ಹೊತ್ತಿನಲ್ಲಿ ಅಪ್ಪನ ಮಾತು ಹಿಂದಾಗಿ ಮಗನ ಮಾತು ಮುಂದಾಗಿ, ಸೊಸೆಯ ಮಾತು ಮುಂದಾಗಿ ಅತ್ತೆಯ ಮಾತು ಹಿಂದಾಗಿ, ಅತ್ತೆಗೆ ನೋಡು ಹೊರಗುಲ ಚಾಪೆ, ಸೊಸೆಗೆ ನೋಡು ಮುಖ ಮಂಚ.
ಸರಿ ಮತ್ತ ಹೌದು,
ಇರ್ತಕ್ಕಂತ ಹೊತ್ತಿನಲ್ಲಿ ಅಣ್ಣ ಮನೆ ಬಿಟ್ಟು ಹೋಗಿದ್ದಲ್ಲ ಆ ಕಾಲದಲ್ಲಿ. ಈ ಕಾಲದಲ್ಲಿ ಹರ್ಲಿಕಟ್ಟ ಜಗಳಿಗೆ ನ್ಯಾಯ ತೀರ್ಮಾನಕ್ಕೆ ಹಾಕತ್ತಾರೆ ನೋಡು. ನಾನು ಇವತ್ತಿನ ದಿನ ನಾನು ಹುಟ್ಟಿರವನೇ ಅಪ್ಪನಿಗೆ, ಇವತ್ತಿನ ದಿನ ಬಂದಂತ ಭಾಗ ಇಬ್ರಿಗೂ ಮಾಡ್ಕೊಡಿ. ಮಧ್ಯಕ್ಕೆ ಗೋಡ ಹಾಕಿಸ್ಬಿಟ್ಟು ಆ ಕಡೆ ಬಾಗಿಲಲ್ಲಿ ಈ ಕಡೆ ಒಂದು ಬಾಗಿಲಲ್ಲಿ, ಆ ಕಡೆ ಒಂದು ಅನ್ನ ಮನ, ಆ ಕಡೆ ಒಂದು ನಿರ್ಮಾಣ ಇದೆ.
ಇಲ್ಲಿ ಎರಡು ಬಾಗಿಲು ಇರೋದು.
ಇಲ್ಲಿ
ಅಣ್ಣ ತಮ್ಮದಿರ ಭಾಗ ಇದುವಿ.
ಅದಕ್ಕೆ ಇರ್ತಕ್ಕಂತ ಹೊತ್ತಿನಲ್ಲಿ ಅವ್ವ ನನಗಿರ್ಲಿ ಅಪ್ಪ ಅವನಿಗಿರ್ಲಿ ಎಲ್ಲಾ ಭಾಗ ಇವತ್ತಿನ ದಿನ
ಕಲಿ ಕಲಿ ಸುಳ್ಳಾಗಲ್ಲ ಅದು. ಅದು ಭಾಗ ಈಗ ಅವ್ವ ಅಪ್ಪನ ಭಾಗ ಈಗ.
ಅದಕ್ಕೋಸ್ಕರವಾಗಿ
ನಾನು ನಮ್ಮ ಅಪ್ಪನ ಬೇರೆ ಅದಕ್ಕೆ.
ಅದಕ್ಕೋಸ್ಕರವಾಗಿ ನಾಳೆ ಹಿಂದಿಂದ ಕಲೆ ಬರತಕ್ಕಂತ ಹೊತ್ತಿನಲ್ಲಿ ಕಲಿ ವಿಚಾರವನ್ನು ಹೇಳ್ತೀನಿ ಕೇಳುತ್ತಲ್ಲಿ ಗಣನ ಸಿದ್ದಪ್ಪಾದಿಗೆ ದರ್ಗ ದೊಡ್ಡವರು ಹೇಳ್ತಿದ್ದಾರೆ.
ಹೇಗೆ?
ಅನ್ನ ಉಂಟು ಕಾಣೋ ಸೈ,
ಅನ್ನ ಉಂಟು ಕಾಣೋ ಆಳೇ ಸಿಗಲ್ಲ, ಹೆಣ್ಣುಂಟು ಕಾಣೋ ಗಂಡೇ ಸಿಕ್ಕಲ್ಲ,
ಹೆಣ್ಣುಂಟು ಕಾಣೋ ಹೆಣ್ಣುಂಟು ಕಾಣೋ ಗಂಡೇ ಸಿಗಲ್ಲ, ಹಟ್ಟ ಬೆಟ್ಟಗಳ ಕಿತ್ತು
ಆ ಹೊಲಗದ್ದೆ ಮಾಡಬೇಕು,
ಕುಲಗಂಜಿನ ಕೆಂಪು
ತೇಲುತ್ತಾ ಬರಬೇಕು,
ಆರಕ್ಕೇರಿದ ಹೆಂಗಸು
ಆ ಮೂರಕ್ಕೆ ಬರಬೇಕು,
ಮೂರಕ್ಕಿಳಿಯೋ ಮುಂಚೆ
ಅವರ ಅರಬೆಣ್ಣು ಕಾಣಬೇಕು.
ಅಯ್ಯ ಗುಣಗಂಜಿನ ಕಪ್ಪು ನಾಳೆ ಇಳಿತಾನೆ ಬರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ. ನಾಳ ಕಲಿಯುಗದಲ್ಲಿ
ಗುರುವೇ
ಅಕ್ಕನ ಚಂದವ ನಾಳೆ ತಮ್ಮನೇ ನೋಡಬೇಕು, ತಂಗಿಯ ಚಂದವ ನಾಳೆ ಅಣ್ಣನೇ ನೋಡಬೇಕು, ಮೈದುನ ಚಂದವ ನಾಳೆ ಅತ್ತಿಗೆಯ ನೋಡಬೇಕು ನಾಳ ಕಲಿಯುಗದಲ್ಲಿ.
ಅಪ್ಪ ಹುಟ್ಟುಗರಿಗೆ ನೋಡು ನಾಳೆ ಪಟ್ಟವನ್ನೇ ಕಟ್ಟಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಲಿಯುಗ ಒಳಗೆ
ಜ್ಯೋತಿ ಲಿಂಗಯ್ಯ ಬನ್ನಿ.
ನಡೆಯಲಾರಿಗೆ ಸುಂಕ, ಕುಡಿಯ ನೀರಿಗೆ ಸುಂಕ, ಬಾವಿ ನೀರಿಗೆ ಬಳದಾಟ,
ಒಲೆ ನೀರಿಗೆ ಕಿತ್ತಾಟ ನಾಳ ಕಲಿಯುಗದಲ್ಲಿ.
ಅಪ್ಪ ಕೆರೆ ನೀರಿಗೆ ಕಿತ್ತಾಟ ಆಗುತ್ತಾದ ನನ್ನ ಕಂದ. ಸೇರು ಪಾವು ಮರೆಯಾಗಬೇಕು, ಕೇಜಿ ಬಟ್ಟು ಬರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ. ತಿನ್ನುವ ಅನ್ನ ನಾಳೆ ತೂಕ ಮಾಡಿಕೊಡಬೇಕು ನಾಳ ಕಲಿಯುಗದಲ್ಲಿ.
ಗುಡ್ಡು ಗುಡ್ಡುಗಳು ಎಲ್ಲ ಗುದ್ದಾಡಿ ಎಸೆಯಬೇಕು ಕಲಿಯುಗದಲ್ಲಿ.
ನಾಳ
ಜೋಗಿ ಜೋಗುಗಳ ಎಲ್ಲ ಜೋಗುಳ ಪಾಡಬೇಕು. ನಾಮ ಸರ್ವಾರ ದಾಸಯ್ಯ.
ಅವರೆಲ್ಲ ದೇಶ ನೋಡಬೇಕು.
ಈ ಊರು ಕಟ್ಕೊಂಡ್ರೆ ಆಗಲ್ಲ ಅಂತೇಳಿ ನಾಮದರ್ಶನ ದಾಸಪ್ಪ ನಾಳೆ ಸಿಕ್ಕು ಬೋಲಾಸ ತಿರುಳಿ ಬಾಂಗ್ಗಳನ್ನ ತಕ್ಕೊಂಡು ಆ ನಾಮದರ್ಶನದ ದಾಸರೆಲ್ಲ ದೇಶ
ಹೋಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ. ಮಠಮಾನ ಕಳಿಸ್ಕೊಂಡು ಬಗ್ಗುಂಡ ಬಿಟ್ಟುಕೊಂಡು ಕೂತಿರುವ ಸ್ವಾಮಿಗಳು
ಅವರೊಬ್ಬರು ಸ್ವಾಮಿಗಳೆಲ್ಲ
ಆ ನಾಳ ಕಲಿಯುಗದಲ್ಲಿ ಅಂತ ಸ್ವಾಮಿ ಸ್ವಾಮಿ ಅಣ್ಣವ್ರಿಗೆಲ್ಲ
ಇಬ್ಬಿಬ್ರು ಆಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ. ಕಲಿಯುಗದೊಳಗೆ
ಬಲ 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 ಬಲ.
ಜ್ಯೋತಿ ಲಿಂಗಯ್ಯ ಬನ್ನಿ.
ಮೂಡಲಾಗಿನ ಕಂದ ಜೋಡಿ ಸೂರ್ಯ ಹುಟ್ಟಬೇಕು, ಆಕಾಶದ ಮೇಲೆ ಧೂಮಕೇತು ಹಾಕಬೇಕು ನಾಳೆ ಕಲಿಯುಗದಲ್ಲಿ. ನಾಳೆ
ಊರೇ ಕಾಡಾಗಬೇಕು, ಕಾಡೇ ಊರಾಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಲಿಯುಗದ ಒಳಗೆ
ಆಹಾ ಲಿಂಗಯ್ಯ ದಯ ಮಾಡು. ಕಲಿಯುಗದಲ್ಲಿ ಒಬ್ಬ ಗಂಡಸಿಗೆ ನೋಡು 7 ಜನ ಎಂಡಾರು ಆಗುತ್ತಾರೆ ಕಾಣೋ.
ಆಹಾ ಏಳು ಜನ ಎಂಡಾರು ನನಗಡ ನನಗಡ ಅಂತ ಒದಗಾಡಿ ಬರಬೇಕು.
ಆಹಾ
ಆ ಎಂಡಿಗಳ ಕಾಟವ ತಾಳಲಾರದೆ ಗಂಡ ಊರು ಮುಂದಾಗಿರುವ ಕರುಳಿ ಮರ ಹತ್ತಬೇಕು,
ಮರೆಯಾಗಿ ಕುಳಿತಬೇಕು. 7 ಜನ ಎಂಡಾರು ಇಡಿಗಲ್ಲ ತಕ್ಕೊಂಡು ಇಳಿ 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 ಅಂತ ಕಲ್ಲೇಟ ಒಡಬೇಕು.
ಅವರು ಎಡಗಲ್ಲ ತಕ್ಕೊಂಡು
ಕಲ್ಲೇಟ ತಡಲಾರದೆ ಮರದ ಗಂಡ ಆ ಮರದಿನ ಕೆಳಗಡೆ ಬಿದ್ದು ಆ ರಕ್ತಕ್ಕೆ
ಸಾಯಬೇಕು,
ಅವರು ಗಂಡ ಸತ್ತ ಮೇಲೆ ಅವರು
ಮುಂಡಾರಾಗಿ ಬಾಳಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡ ಲಿಂಗಯ್ಯ ನೀವೇ ಬನ್ನಿ.
ಅಪ್ಪ ಗಂಡ
ಗಂಡ ನಿಲ್ಲದ ಮುಂಡೆ, ಗಂಡ ನಿಲ್ಲದ ಮುಂಡೆ ಗಂಡು ಮಗನೇ ಇರಬೇಕು. ಆ ಗಂಡು ಮಗ ಆ ಊರೇ ಕಟ್ಟಳಬೇಕು.
ಹೌದು,
ಹುಟ್ಟುಗಳ ಮಕ್ಕಳಿಗೆ
ಆ ಪಟ್ಟವನ್ನೇ ಕಟ್ಟಬೇಕು.
ನಾಲ್ಕು ಕಲಿಯುಗದಲ್ಲಿ
ಅಪ್ಪ ಆದ್ರಗಿತ್ತಿ ಮಕ್ಕ
ಹಾಲು ಸಾಗರ ಆಗಬೇಕು.
ಬೇಕು,
ಮತ್ತವರ ಮಕ್ಕ
ಸುತ್ತೋಗಬೇಕು.
ನಾಲ್ಕು ಕಲಿಯುಗದಲ್ಲಿ
ಅಪ್ಪ ಇಂತಿಂತ ಕಲಿಯು ನಾಳೆ ಬರುತ್ತಾದೆ ಕೇಳಪ್ಪ ಸ್ವಾಮಿ ಬನ್ನಿ.
ಸಿದ್ದಯ್ಯ ಸ್ವಾಮಿ ಮಂಟೇದ ಓ ಜ್ಯೋತಿ ಲಿಂಗಯ್ಯ ಬನ್ನಿ.
ನಡಿಯ ದಾರಿಗೆ ಸುಂಕ, ಕುಡಿಯ ನೀರಿಗೆ ಸುಂಕ, ಬಾವಿ ನೀರಿಗೆ ಬಳ್ಳಾಂತ ಒಳಗೆ ನುಡಿದಾತ ಅತ್ತೆ ಮಾತು ಹಿಂದಾಗಿ ಮಗನ ಮಾತು ಮುಂದಾಗಿ.
ಇಷ್ಟೊತ್ತಿಗೆ ಕೊಟ್ಬಿಟ್ರಿ ಅಂತ.
ನಾಳೆ ಇಂತಿಂತ ಕಲಿ ಬರ್ತದೆ, ಹುಟ್ಟಿಗವರಿಗೆ ಪಟ್ಟವನ್ನ ಕಟ್ಟುವಂತ ಕಾಲ ಬರ್ತದೆ.
ಹಾ ಬರ್ತೈತೆ,
ಆದ್ರೆ ಇಂತಿ ಮಕ್ಕ ಆರ್ಸಕರವಾಗಿ ಕಾಲಕ್ಕಂತ ಬಹಳ ಬರ್ತದೆ.
ಆಗೋಯ್ತು ಯಾವತ್ತ.
ಈಗಲೂ ಅಷ್ಟೇ ಬೇಕಿಂಗ್ ಆಡ್ತದೆ ಸರಿಲ್ಲ ಕಂಡ್ಬಿಡ ಮರ ಎಂತ ಛತ್ರಮ
ಹಾ ಎಂತ ಛತ್ರಿ ಮಗ ಗೊತ್ತಾ? ಅದಕ್ಕೆ ಹೌದು.
ಅಂದ್ರೆ ಇವತ್ತು ದಿವಸದಲ್ಲಿ ಇಂತಿಂತ ಕಲಿ ಬರ್ತದೆ ಸಿದ್ದಪ್ಪ.
ಹಾ ಆಹಾ
ಬುದ್ಧಿ ಆ ಕಲಿ ಬರಕ್ಕೂ ನನ್ನ ನೀವು ಬರಮಾಡಕ್ಕೂ ಕಾರಣವೇನು ಸ್ವಾಮಿ?
ಹೌದು.
ದರಿಗೆ ದೊಡ್ಡವರ ಮಾತಿಗೆ ಬುದ್ಧಿ ಆ ಕಲಿ ಬರಕ್ಕೂ ನನ್ನ ನೀವು ಬರಮಾಡಕ್ಕೂ ಕಾರಣವೇನು ಬುದ್ಧಿ?
ಹಾ
ನಾಳೆ ಇಂತಿಂತ ಆ ಕಲಿ ಬರಕ್ಕೂ ಮುಂಚೆ ಈ ಪಾತಾಳ ಲೋಕದಲ್ಲಿ ಐಕ್ಯವಾಗಬೇಕು ಕಂದ.
ಹ್ಮ್ ಲೈಟ್ ಉಳಿಸ್ಬಿಟ್ರು ಅಂತ.
ಇರ್ಲಿ ಸ್ವಲ್ಪ ಲೈಟ್ ಜೋಪಾನ.
ಆ ತಗಡ ಮೇಲೆ ಖಾಲಿ ಮಾಡ್ಬಿಡಿ.
ತಗಡು ಶಿವ. ಹಾಗಿದ್ದ ಮೇಲೆ ಹಲಗುರು ಚಿಲ್ಲಾಪುರಕ್ಕೆ ಹೋಗುವಂತ ಆಜ್ಞೆಯನ್ನು ಕೊಡ್ತಿದ್ದಾರೆ ನೋಡಪ್ಪ. ಈಶನದ ಮೂಲೆ ಕುಬೇರನ ಮೂಲೆ,
ಆಹಾ,
ಕಣ್ಣಿಗೆ ಸ್ವಲ್ಪ ಹತ್ತಿರ, ಕಾಲಿಗೆ ಸ್ವಲ್ಪ ದೂರ, ಕಾಡಲ್ಲ ಬಲವಲ್ಲ ನಿನ್ನ ಜಾತಿಯವರು, ನಿನ್ನ ಮತದವರು, ಹಲಗೂರು ಏಳಬೀದಿ, ಚಿಲ್ಲಾಪುರ ಏಳಬೀದಿ ನೋಡಪ್ಪ.
ನಿನ್ನ ಕುಲದವರು.
ಈಶಾನ್ಯ ಮೂಲೆ ಒಳಗೆ ಕಾಣ್ತಾನೆ ನೋಡು ಮಗನೇ
ಸಿದ್ದಯ್ಯ ಸ್ವಾಮಿ ಬನ್ನಿ, ಪಾವಾಡ ಲಿಂಗಪ್ಪ ನೀವೇ ಬನ್ನಿ.
ಈಶಾನ್ಯದ ಮೂಲೆ ಈಶಾನ್ಯದ ಮೂಲೆ ಕುಬೇರನ ಮೂಲೆ, ಕಣ್ಣಿಗೆ ಸ್ವಲ್ಪ
ಆಹಾ ಆಹಾ, ಕಣ್ಣಿಗೂ ಸ್ವಲ್ಪ ದಡ್ಡ, ಆ ಕಾಲಿಗೂ ಸ್ವಲ್ಪ
ದೂರ, ಕಾಡಲ್ಲ ಬರಬಲ್ಲ
ಆ ನಿನ್ನ ಜಾತಿಯವರು, ನಿನ್ನ ಮತದವರು, ನಮ್ಮ ಪಂಚಳದವರು.
ಅಲಗೂರು ಎಳಬೀದಿ, ಚಿಲ್ಲಪುರಗಳ ಬೀದಿಯ, ನಿನ್ನ ಪಾಳೆಗಾರ ಅಲಗೂರಿಗೆ ನೀನು ಪ್ರಯಾಣ
ಮಾಡ ಮಗನೇ ಸಿದ್ದಯ್ಯ ಸ್ವಾಮಿ ಬಳ್ಳಿ. ಅಯ್ಯೋ ಮಗನೇ, ಆ
ಆ ಬಲ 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 ಬಲ.
ಲಿಂಗಯ್ಯ ದಯ ಮಾಡೋ.
ನಿನ್ನ ಜಾತಿಯವರು, ನಿನ್ನ ಮತದವರು, ಅಲಗೂರು ಏಳಬೀದಿ, ಚಿಲ್ಲಾಪುರ ಏಳಬೀದಿ ಕಟ್ಟಾಡುವಂತ ಪಾಳೆಗಾರ. ಇವತ್ತಿನ ಅಲಗೂರು ಏಳಬೀದಿ, ಚಿಲ್ಲಾಪುರ ಏಳಬೀದಿ, ನಿನ್ನ ಪಂಚಾಳದವ್ರಿಗೆ ಹೋಗ ಬೀದಿಗೆ ಹೋಗಪ್ಪ ಅಂತಂದಾಗ
ಹೌದು,
ಮಂಟೀದ ನನ್ನ ಜಾತಿ ನನ್ನ ಮತ ಅಲಗೂರು ಚಿಲ್ಲಾಪುರಕ್ಕೆ ಕಬ್ಬಣ ಲಾಂಛನ ತಕ ಬನ್ನಿ ಎಂಟು ಎಂಟಿರಲ್ಲ ಬುದ್ಧಿ.
ಅಬದಬದು
ಇದುವರೆಗೂ ನನ್ನ ಜಾತಿ ಮತ್ತು ಅರದೇಸಿ ಪರದೇಸಿ ಗುಡ್ಡಗಳು ಗುರುಗಳು ಕಾಡು ಬಸರು ನೀರು ಬಸರು ಮಾಪಿಳದರು ಮರಾಠರು ದೊಡ್ಡ ತಿರುಕು ಕಾಡು ಮಾಡ ಸನ್ಯಾಸಿಗಳು ಯಾರು ಸಹ ಹೋಗಿಲ್ವಲ್ಲ ಬುದ್ಧಿ.
ಆಹಾ,
ಆ ಹೆಂಗಸರ ಕೈಯ ಮುಟ್ಟಿ ಭಿಕ್ಷೆ ಇಸ್ಕೊಂಡ್ಬಂದ ತೀರಿಸೋದು ಯಾರು ಇಲ್ವಲ್ಲ ಬುದ್ಧಿ.
ಪರಮಾತ್ಮ.
ಬುದ್ಧಿ ಆಡ್ತೀರಾ ಬಾಯಿ ಮಾತು, ಆಡಕ್ಕೇನ ಆಡ್ಬಿಡ್ಬೋದು ಬುದ್ಧ ಬಾಯಿ ಮಾತು.
ಹೌದು.
ಬುದ್ಧಿ ಆಡುತ್ತೀರಿ ಬಾಯಿ ಮಾತು,
ಆಹಾ, ಹೋಗುತ್ತದೆ ನನ್ನ ಪ್ರಾಣ.
ಸಿದ್ದಯ್ಯ ಸ್ವಾಮಿ ಬನ್ನಿ. ಕಿತ್ತೂರ ಸುದ್ದಿ ಕೇಳಿ ನನ್ನ ಒಟ್ಟಗರವ ನಡುಗುತ್ತದೆ.
ಅಂಗದಾರ ಲಿಂಗಯ್ಯ ಬನ್ನಿ.
ಬುದ್ಧಿ ಆಡಕ್ಕೇನು ಬುದ್ಧಿ, ಆಡ್ಬಿಡ್ಬೋದು ಬಾಯಿ ಮಾತು.
ಹೋಗ್ತದೆ ನನ್ನ ಪ್ರಾಣ.
ಅಲುಗುರು ಚಿಲ್ಲಾಪುರದಲ್ಲಿ ಒಂಟಾಯ್ತದಲ್ಲ ಬುದ್ಧಿ ನನ್ನ ಪ್ರಾಣ.
ಆಹಾ ಪರಮಾತ್ಮ,
ಆಡಕ್ಕೇನ್ ಆಡ್ಬಿಡ್ಬೋದು ಬಾಯಿ ಮಾತ, ಆಡಕ್ಕೇನ್ ಆಡ್ಬಿಡ್ಬೋದು.
ಹೇಗೆ
ಯಾರ ಮರ ಕಲ್ಲ ಅಂತ ಬಿಟ್ಟಿರೋದು ಎತ್ಕ ಬಂದು ಇಟ್ಟ ಗಿಡದಿ ಎಡ್ರಿ ಎಡ್ರಿ ಜನಗಳೆಲ್ಲ ಸಾಯ್ತವಲ್ಲ ಮರಯ.
ಅವನ ಆಡ್ತ್ರಿಕಪ್ಪ ಎತ್ಕೊಬರ.
ಜಗಲಿ ಮೇಲೆ ಕುಂತ್ಕೊಂಡು ನಾವೇನ ಹೇಳ್ಬಿಟ್ಟಕಪ್ಪ ದೊಡ್ಡದಾಗಿ ಎತ್ತವನಿಗಿರೋದು ಮುಸ್ಕಾರ.
ಆ ಗುಂಡೆ ಎತ್ತವ್ರ ಸಾಕು, ಈ ಕಲ್ ಕಲ್ಲ ಎತ್ತಿದ ನೋಡವ.
ಹಾ, ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಮಾತಂತಾರ,
ಏನತ್ತಪ್ಪ,
ಕುಡ್ದವ್ರ ಕಷ್ಟ ಕುಡ್ದವ್ನ್ ಗೊತ್ತು, ನೀಗೇನ್ ಗೊತ್ತು ಕುಂತುಗ್ಲ ಅಂತ.
ಅವನು ಬುಡದ ಮೇಲೆ ಅರ್ಧ ಬುಟ್ಟನ.
ಹಾ, ಅಂದ್ರ ಕುಡ್ದವ್ರ ಕಷ್ಟ ಕುಡ್ದವ್ರ ಗೊತ್ತು, ಅವ್ರವ್ರ ಮನ ವಿಚಾರ ಅವ್ರದ್ದು ಹೆಚ್ಚು, ನಮಗ್ ಗೊತ್ತಾ.
ಆ ನಮಗ್ ಗೊತ್ತಾ?
ಅಂದ್ರೆ ನಮ್ ಸಂಸಾರ ನಮ್ಮ ಹೆಣ್ಮಕ್ಳು ಅಂತಂದ್ರೆ ನಮಗ ಒಂಥರ, ನಮ್ಮ ಮನೆಯವರು ಅಂತಂದ್ರೆ ನಮ್ಗ ಪ್ರೀತಿ ವಿಶ್ವಾಸಗಳು ಜಾಸ್ತಿ.
ಆ
ಹಂಗಂಗೆ ಅವ್ರವ್ರ ಸಮಸ್ಯೆಗಳು ಅವ್ರವ್ರ ಜಾಸ್ತಿ. ನಾವ್ ಹೇಳ್ದ ನನ್ ಕಷ್ಟ ನಿಂಗೆ ಗೊತ್ತಾ ಮರೆಯ.
ಹೋಗ ಮಾರ, ನಾನು ಬೆಳಿಗ್ಗೆ 1300 ರೂಪಾಯಿ ಕಟ್ಬೇಕು, ಬಂದ್ಬಿಟ್ಟು ಇಲ್ಲಿ ಹೇಳ ಕೈಲಿ.
ಹಾ, 1300 ರೂಪಾಯಿ ಯಾಕ ಈಗೊಂದ್ ಕೆಲಸ ಮಾಡು, ಅದ್ರಲ್ಲೂ 300 ರೂಪಾಯಿ ಖರ್ಚು ಮಾಡೋದು ನೋಡೆ, ಏನೂ ಇಲ್ಲ, ಒಂದೊಂದು ವಾರ ಒಂದೊಂದು ವಾರ ತಕೊಂಬಿಡು.
ಹಾ, ಏನ ರಿಸರ್ಚ್ ಮಾಡ್ರು, ಬಾಯಿ ಟೀ ಕುಡಿತಾರೆ, ಬಾಯಿ ನೀವ್ ಹೆಂಗ್ ಮಾತಾಡ್ರಿ? ಇಷ್ಟೊತ್ತಿಗೆ ಟೀ ಸೋಮನ, ಇಷ್ಟೊತ್ತಿಗೆ ಯಾತಕ್ಕೆ ಟೀ ಮುಗಿಸಿದೆ?
ಅಲ್ಲಿ ನೋಡುವಾರ್ದ ಕುಂತಿ ಶಿವ
ನಮ್ಮಪ್ಪೋ,
ನೋಡುವಾರ್ದ ಕುಂತಾರ ಅಲ್ಲಿ. ನೀವೊಂದ್ ಹೋಗ್ಕು ನಾನೊಂದ್ ಹೋಗ್ತೀನಿ, ನೀವೊಂದ್ ಹೋಗ್ಕು ನಾವೊಂದ್ ಹೋಗ್ತೀನಿ ಕುಂತಾರ.
ಅಯ್ಯೋ, ಅವ್ರು ಗಿಲ್ಲಿ ನೋಡ್ತಾರ, ನಾವೇನ್ ಗಿಲ್ಲಿ ತೋರಿಸೋಮಪ್ಪ ಇಲ್ಲಿ.
ಹಾ
ಹಾ, ಗಿಲ್ಲಿ ಅವಮ್ಮ ಟೀ ಒಳ್ಳೆ ಇದ್ರಲ್ಲ ಅವನ.
ಹಾ, ನಾವಿಲ್ಲಿ ಪಲ್ಯ ಆಡಾಕ ಆಡ್ಕೊಂತೀವಿ.
ನಾವು ಪಲ್ಲಿ ಆಡಕ್ ಕೂತೀವಿ, ಅವ ಗಿಲ್ಲಿ, ನಾವು ಪಲ್ಲಿ.
ಹಾ, ಟೀ ಕೊಡು ಇಲ್ಲಿ.
ಹಾ, ಅಲ್ಲಿ.